ಅಕ್ಕ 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 ಅಕ್ಕ, ಅಪ್ಪ ಏನಾತ ಅಕ್ಕಾಗ? ಅಕ್ಕ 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 ಮಾತಾಡ. ಅಪ್ಪ ಏನಾತ ಅಕ್ಕಾಗ ಏನಾತ?
ಏನು ಮಾಡಂಗಿರಪ್ಪ,
ಇದು ಕೆಳಕಾರ ನಾನು ಅಪ್ಪ ದೇವ್ರ.
ಏನ್ ಮಾಡ್ದೇವು?
ಅಪ್ಪ ಅವತ್ತ ಅವತ್ತ
ಬಂದಳು ನೋಡು ನಮ್ಮ ಹುಡುಗಿ.
ನಿಮ್ ಹುಡುಗಿ ಎರಡು ವರ್ಷದಿಂದ ನಾ ಲವ್ ಮಾಡತ್ತೀವಿ, ನಿಮ್ ಹುಡುಗಿ ಹಂಗ ಕೇಳ
ಹಾ ಏ ನಿನ್ ಹುಡುಗಿನ ಆಕೆ ಬರತ್ತಾಳಗಪ್ಲ, ಆಕೆನ ಕೇಳೋಣ ಯಾರನ್ನ ಲವ್ ಮಾಡತ್ತಾಳತ್ತಾಕಿ.
ಕೇಳೋಣ.
ಬರ್ಲಿ. ಏನ್ ರೂಪಾ, ದೇವ್ರು ಬಂದಿದ್ದಿ?
ಹ್ಞೂ, ದೇವ್ರಿಗೆ ಬಂದೀನಿ. ಏನ್ರು ಎಲ್ಲಾರು ಕುಡಿಯರ್ಲ ಇವತ್ತೇನು?
ಒಂದ್ ಸ್ವಲ್ಪ ನಿನ್ ಕೂಡ ಮಾತಾಡೋದು ನಿಂದಿರ್ಲ.
ನನ್ ಜೋಡಿ ಮಾತಾಡ್ದೈತಿ, ದಿನ ಮಾತಾಡ್ತಿರ್ಲಕ್ಕೋ.
ಇವತ್ತೊಂದ್ ತರ ಸ್ಪೆಷಲ್ ಐತಿ
ಏನ್ರು ಅಂತ ಸ್ಪೆಷಲ್?
ನೋಡ್ರೂಪ, ನಾವಿಬ್ರು ನೀನ್ ಇಷ್ಟಪಡಾಕತ್ತೀವ, ಇದ್ರೊಳಗೆ ನಿನ್ಗೆ ಯಾರು ಇಷ್ಟ ಆದಾರು ಹೇಳಿ ಹೋಗ್ಬಿಡಿ ಈಗ.
ಅಲ್ರೋ, ಒಂದ ಓಣ್ಯಾಗಿದ್ದ ಒಂದ ಓಣ್ಯಾಗ ಕೂಡಿ ಬೆಳ್ದದೀವ, ಇದೇನ್ ಪ್ರೀತಿ ಪ್ರೇಮ ಅಂತ ಇವತ್ ನಾಟಕ ಮಾಡತ್ತರಿ? ಇಂಥದ್ ಯಾವಾಗೂ ಮಜಾಕು ಮಾಡಕ್ ಹೋಗ್ಬೇಡ್ರ ನನ್ ಜೋಡಿ.
ರೂಪಾ ಹಂಗ ಹೋಗ್ಬೇಡ ರೂಪಾ, ನಾಳೆ ತಕ ಟೈಮ್ ತಕೋ, ಸರಿಯಾದ ನಿರ್ಧಾರ ಹೇಳಿ ಹೋಗ.
ಎಂತ ಹರಿ ಹಣಿಬಾರ ಮಾರಾಯ ನಮ್ದ. ದೇವ್ರ ಎಷ್ಟೇ ಕಾಡತ್ತ ನಮಗ. ನಿನ್ನಿ ಮಳಿಗೆ ಒಟ್ಟ ನಮ್ಮ ಬೆಳೆ ಎಲ್ಲ ಹಾಳಾಗಿ ಹೋಗೈತಿ. ಒಟ್ಟ ಭಾಳ ತ್ರಾಸ ಆಗೈತಿ, ಏನ್ ಮಾಡಪ್ಪ?
ಅಪ್ಪ, ಯಾಕೆ ಸೈಲೆಂಟ್ ಕೂತಿ? ಏನಾಗೈತೆ?
ನಂದ ಏನಿಲ್ಲ ಬಿಡಪ್ಪ, ನಿನ್ ಇಟ್ಟದ್ ಏನಾತು ಹೇಳಪ್ಪ.
ಅಪ್ಪ, ಜಾಬ್.
ಏನಾತು ಸ್ವಲ್ಪ ಕರೆಕ್ಟ್ ಹೇಳ.
ಎಲ್ಲಿ ಕೆಲಸಪ್ಪ, ನಮ್ಮಂತ ಬಡವರಿಗೆ ಎಲ್ಲಿ ಕೆಲಸ ಕೊಡಂಗಿಲ್ಲ. ಕೆಲಸ ಕೊಟ್ರು ಸದ್ಯಕ್ಕ ಲಂಚ ಕೇಳ್ತಾರ. ಅದ್ರ ಸಲುವಾಗಿ ಒಟ್ಟ ನೌಕರಿ ಸಂಬಂಧ ನಂಗೆ ಸಾಕಾಗೋಯ್ತು. ನಾ ಎಲ್ಲಿ ಕೆಲ್ಸಕ್ಕೆ ಹೋಗಂಗೇ ಇಲ್ಲ, ನಾ ಒಟ್ಟ ಹೋಗಂಗಿಲ್ಲ.
ಆಯ್ತು ಬಿಡಪ್ಪ, ನಾನು ಹೆಂಗೂ ಸಾವುಕಾರ ಕಡೆ ಹೊಂಟೀನಿ ಈಗ. ಅಲ್ಲಿ ಒಂದ್ ಕೆಲಸ ಕೇಳಿ ನಿನಗ ಹೇಳ್ತು.
ನಿಲ್ಲಪ್ಪ, ಅಕ್ಕ ಬರ್ಲಿ, ಅಕ್ಕ ಹೇಳಿ ಇಬ್ರು ಕೂಡ ಹೋಗ್ಬಿಡ್ನು ಅತ್ತ.
ಆಯ್ತು.
ಅಪ್ಪ, ಯಾಕಿಷ್ಟು ಸಮಾಧಾನ ಕೂತಿ? ಆರಾಮದ ಇಲ್ಲೇನ? ತಮ್ಮ, ನೀನು ಏಳ್ ಗಂಟೆಗೆ ಹೋಗಿದ್ದೆ ಕೆಲ್ಸ ಐತೆ ಅಂತ ಹೇಳಿ, ಏನ್ ಜಾಬ್ ಏನಾತ?
ಕೆಲ್ಸದ ಅಪ್ಪ ಹೇಳಿದಂತೂ ಅಕ್ಕ ಎಲ್ಲ. ಅಣ್ಣ, ಒಂದ್ ಸ್ವಲ್ಪ ಹೊರಗೆ ಕೆಲಸ ಐತಿ, ಹೋಗಿ ಬರ್ತಾನ.
ಈಗ ಇರು, ನಂದು ಸ್ವಲ್ಪ ಕೆಲಸ ಐತಿ, ಬರ್ತಾನೆ ನಾನು ನಿಮ್ ಜೊತೆ.
ಆಯ್ತಾ, ಬಾಯ್. ತಳಗೆ ಬಾ.
ಅಲ್ಲೇ ತಳಗೆ ಬರ್ತೀನಿ.
ನೋಡಪ್ಪ ರಾಮಪ್ಪ, ಬೆಳೆ ಅಂದ್ಮೇಲೆ ಲುಕ್ಸಾನ ಫೈದಾ ಎಲ್ಲ ಆಗುದ, ಅದಕ್ಕೆ ಯಾಕೆ ಇಷ್ಟು ತಲೆ ಕೆಡ್ಸ್ಕೊಳಕತ್ತಿದಿ?
ಇಲ್ರಿ ಸೌಕಾರ, ಒಟ್ಟ ನನಗೆ ಮನಿ ನಡ್ಸೋದ ಭಾಳ ಕಷ್ಟ ಆಗೈತಿ ಸೌಕಾರ. ಈಗ ನಮ್ಮ ಮಗು ಒಂದ್ರಿ ನಿಮ್ಮ ಕಡೆ ಕೆಲ್ಸ ಇದ್ರ ಕೊಡ್ರಿ ಸೌಕಾರ.
ಆಯ್ತು ಗಪ್ಪ ರಾಮಪ್ಪ, ಅಣ್ಣ ಬರತಾನೋ, ಅವ್ನ್ ಕೇಳಿ ನೋಡುನು.
ಹ್ಮ್ ನಡಿ ಹೋಗೋಣ.
ಏನಣ್ಣ ಇದು, ಏನ ರಾಮಪ್ಪ ಏನ್ ಕೆಲಸ ಬೇಕಾಗಿತ್ತು ಬಂದಿಲ್ಲ?
ಸರಿ, ಹೆಂಗೂ ನಮ್ಮ ಕಾರ್ದು ಹೊಡ್ಯಾಕ ಒಂದು ಡ್ರೈವರ್ ಬೇಕಲ್ಲ, ಅಲ್ಲೇ ಹಾಕ್ಬಿಡು.
ಹಾಂ ಹಾಂ, ಅಲ್ಲೇ ಮಾಡ್ತಾನಂತೆ.
ಹ್ಮ್ ಬಾ ಹೋಗೋಣ.
ಆಯ್ತಪ್ಪ, ನಾ ರಾಮಪ್ಪ ನಾಳೆ ಕಳಿಸ್ಬಿಡಿ ನಿನ್ನ ಮಗಗೆ. ಹಾ.
ಬತ್ಗಪ್ಪನ ಅರ್ಗಿನ ಇವತ್ತು ಏನಾರ ಪಟಾಯಿಸ್ಬಿಡ್ನು. ರೂಪ.
ಏನು ಎಲ್ಲಿತ್ತಿ?
ಏನಿಲ್ಲ, ಮುಂಜಾನೆ ದೇವಸ್ಥಾನಕ್ಕೆ ಬಂದಿದ್ಲೆ.
ಹಾ, ಬಂದೀನಿ.
ಅವತ್ತು ನಾನು ಅವಾಗ ನಾನು ಅಲ್ಲೇ ನಿಂತಿದ್ನಿ.
ಹ್ಮ್ ಈ ಮಗ ನಮ್ಮ ಅಕ್ಕನ ಜೋಡಿ ಏನ್ ಮಾತಾಡತಾನೇವ?
ಹಂಗ ನೋಡ್ರ ಅವ್ರಕಿಂತ ಹೆಚ್ಚು ನಂದ ಆಸ್ತಿ ಹಚ್ಚತಿ. ನಾನು ಮದುವೆ ಆದೆ, ನೀನು ರಾಣಿ ಹಂಗೆ ಇಟ್ಕೋತನ್ನ. ನನ್ನ ಮದುವೆ ಆಗಿಬಿಡು ಸುಮ್ಮ.
ಅಲ್ಲೋ, ಮುಂಜಾನೆ ಅವ್ರಿಗೆ ಹೇಳಿನಿ, ಮತ್ ನೀನು ಹಂಗ ಹೇಳತ್ತದಿಲ್ಲ. ಒಂದ ಮನ್ಯಾಗ ಬೆಳೆದಿವು, ಒಂದ ತಾಯಿ ಮಕ್ಳ ಹತ್ರ ಇರುನಂದ್ರ ಯಾಕೆ ತಿಳ್ಕೊವಾರ ನೀವೆಲ್ಲ? ಬಿಡಪ್ಪು.
ಏ ಅಪ್ಪ ಮಗನ, ನಮ್ಮ ಅಕ್ಕನ ಕೈ ಯಾಕೆ ಹಿಡ್ದಲೆ? ಏ ಅಪ್ಪ ಮಗನ, ನಮ್ಮ ಅಕ್ಕ ಸುದ್ದಿಗೆ ನೆನಪಾಗ ಮಗನ ಕಡ ಹೆಡ್ಗಿನ ತುಂಬ್ತಾನೆ.
ಏ ಏ ಯಾರು ಯಾರು ಏನ್ ಮಾಡ್ತಾರ ನೋಡ್ತೀನಿ, ಹೋಗ ಮಗನ ಹೋಗ.
ಚೈತನಣ್ಣ, ಈ ಅಪ್ಪುಗದ ಎಲ್ಲರಿಗೆ ಜಗಳ ಐತಿ, ಬಾ ಅಲ್ಲೇ.
ಏನೋ ದೋಸ್ತ, ನಿಂಗೂ ನಿಂಗೂ ತಿಳಿಯಲ್ಲ, ಅಷ್ಟಾಗ ದೊಡ್ಡದು ಮಾಡಿದ್ಯ ಅದನ್ನ.
ಏ, ಈ ಜಗಳ ಆಕಿ ಸಂಬಂಧ ಆಗೈತಿ ಅಂದ್ರೆ ಆಕಿನ ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಏನಾತು ದೋಸ್ತ? ಏನಾತು?
ಬರ್ರಿ ಬರ್ರಿ.
ಏನಾಗಿತ್ತು? ಎದಕ್ ಜಗಳಡ್ರಿ?
ಏ ನಾನ ನಿಮ್ಮಿಬ್ರು ಸಂಬಂಧ ಆಕಿ ಹೇಳಾಕತ್ತನ, ನಿಮ್ಮಿಬ್ರು ತೊಳಗ ಯಾರನ್ನಾರ ಒಬ್ರು ಮದ್ವೆ ಆದ್ರ ಚ ರಾಣಿ ಹಂಗ ನೋಡ್ಕೋತಿರತ್ತ ಹೇಳಿ. ಅವ್ರ ತಮ್ಮ ಬಂದ್ ಮಗ ನನ್ನ ಬಡ್ದ ನಾವು, ಅವ್ನ ಹೊಟ್ಟೆ ಬಿಡೋದ್ ಬೇಡ್ರಿ ಅವ್ರನ್ನ.
ಏನ ನಮ್ಮ ಲವ್ ಬದಲ್ ಮಾತಾಡೋಣ ನಿನ್ ಬೆದ್ರು?
ಹ್ಞೂ ಹ್ಞೂ ದೋಸ್ತ,
ನಮಗೂ ಬೇದು,
ನಿನಗೂ ಬೇದಳು ನಿನಗೂ ಬೇ ಎರಡು ಮಂದಿಗೆ ಬೇದಾಳ ನಿಮಗ.
ಹಿಂಗಾದ್ರ ಬಿಡೋದು ಬೇಡಗಪ್ಪ,
ಅವ್ರನ್ನ ಹೊಟ್ಟೆ ಬಿಡೋದು ಬೇಡ.
ಬಿಡೋದ ಬೇಡ ಒಟ್ಟ ಆಯ್ಕನ ತೀರ್ಸ್ಕೊಂಡ ಬಿಡೋಣ ಇದ್ರೊಳಗ.
ಬೇಡನಗಪ್ಪ, ಆಗಿ ಯಾವ್ದ ನಮಗ.
ಹಾಗೆ ಹೋಗಿ
ಯಾರ್ ಫೋನ್ ಬರತೈತಿ ಆಮೇಲೆ ಈ ತಮ್ಮ ಒಬ್ಬ ಮನ್ಯಾಗ ಇರಂಗಿಲ್ಲ ಒಟ್ಟ.
ಚೇತು, ಈ ಬಡವ್ರ ಹೆಣ್ಮಕ್ಳಿಗೆ ತಿನ್ನಾಕ ಕೂಡ್ಲಿರ್ಕ ಸೊಕ್ಕ ಬಾಳ ಇವ್ರಿಗೆ.
ಹ್ಮ್ ಅದ ಬಾಳ
ನಿಮ್ ತಮ್ಮನ ಕೈಲಿ ಬರ್ಸೋಡ್ಸಕ್ ಬಂದೈತಲ್ಲ ನಿನಗ.
ಏ ಇದು ಸೊಕ್ಕ ಮುರ್ಸ್ಬಿಡ್ ಇವತ್ತ ಅದಕ್ಕೆ ಇದು.
ಅಟ್ಟ ಮುಡ್ಸೇ ಬಿಡೋಣ ಈಗ.
ಇವತ್ತು ಆಗ್ಯಾ ಹೋಗ್ಲಿ ಒಟ್ಟ.
ಅಜ್ಜು ಏನಲ್ಲ ಏನು ಗದ್ದಲ ನಡ್ಸ್ಯಾರಲ್ಲ ಈ ಮಕ್ಕಳ. ಆಕಿ ನಮ್ಮ ರಾಮಪ್ಪನ ಮಗಳಿಗಿತ್ತದಲ್ಲ. ಹೌದಾ, ಆಕಿನಲ್ಲ ನೋಡೋಣ ಇಲ್ಲಿ ಏನದ ನೋಡು. ಏ ಏನ್ ನಡ್ಸಿರೋ ಮಕ್ಕಳ್ರೆ?
ಸಾವ್ಕಾರ ಸಾವ್ಕಾರ ಏನಿಲ್ಲ ನೋಡ್ರಿ, ಸುಮ್ಮನೆ.
ಏ ಮಕ್ಕಳ್ರೆ ಏನ್ ಮಾಡ್ತಾರ ಇಲ್ಲಿ? ಏ ರೂಪಾಯಿ ಏನಿದೆ?
ಓ ಸಾವ್ಕಾರ, ಅದೇನ್ ಇರೋದ್ ನಂತರ ನೀ ಯಾಕೆ ಸಾವ್ಕಾರ?
ನಮ್ಗೇನ್ ಕಾಣಂಗಿಲ್ಲ, ಅವಾಗಿಂದ ನಿಂತು ನೋಡತ್ತಿದ್ವಿ ನಾವ್ ಅಲ್ಲಿ.
ಸಾವ್ಕಾರ್ರಿ, ಏನೋ ಮಾತಾಡತ್ರು ಬಾಯಿಲೆ ಮಾತಾಡೋದು, ಕೈಲೆ ಬಡಿದು ಮಾಡೋದು ಏನಾರು ಮಾಡ್ರ ಪಾಡ ಬಳಕಿಲ್ರಿ.
ಮಕ್ಕಳ್ರೆ ಒಬ್ಬ ಕಿಶಕ ಮಜಾ ಮಾಡ್ತಾರೆ ಇಲ್ಲಿ. ಯಾಕೆ ರೂಪಾ ಈ ರೋಡ್ನಾಗ ಒಬ್ಬಕ್ಕೆ ಯಾಕೆ ತಿರ್ಗಾಡಕ್ ಬರ್ತೀನಿ?
ತಮ್ಮ ಫೋನ್ ಬರತೈತ್ರಿ, ಕೊಡಾಕತ್ ಹೇಳಿ ಹೊಂಟೀನ್ರಿ.
ಇಲ್ಲಿ ತಾ ಮೊಬೈಲ್ ತಾ, ನೀ ನಡಿ ಮನಿಗೆ, ನಾ ಆ ಕಡೆ ಹೊಂಟಿದ್ದೆ, ಕೊಟ್ಟು ಹೋಗಿ ನಾವು ಹೋಗ್ನಿ.
ಹಾ ಆಯ್ತ್.
ಏ ಮಕ್ಕಳ್ರೆ ನಡ್ರಿ ನಾವು ಮನಿಗೆ. ಏ ಬದಮಾ ಸುಳಿ ಮಕ್ಕಳ್ರೆ, ಇದು ಲಾಸ್ಟ್ ವಾರ್ನಿಂಗ್ ನಿಮ್ಗ. ಇಲ್ಲಿ ನೋಡಿ, ಇಲ್ಲಿ ಬಾಳ ಆತ ನಿಮ್ ಊರಾಕ ಆಗಾಳಿ.
ಇಲ್ಲ ಇಲ್ಲ
ಇನ್ನೊಮ್ಮೆ ಇದು ಎಲ್ಲಾರ ರಿಪೀಟ್ ಆತಾರ ಮತ್ತೆ ಬ್ಯಾರನ ಹಾಕತ್ ಮತ್ತೆ ನಿಮ್ದು ಎಲ್ಲಾರು ಏನ.
ಇಲ್ಲ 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 ಇಲ್ಲ.
ನಡ್ರಿ ಮನಿ ನಡ್ರಿ.
ಆಯ್ತ್ರಿ.
ಏ ಈ ಕಡೆ ನಡ್ರಿ.
ಈಗ ಬರೋ ತಳಕಿ ಒಟ್ಟಕ ಅಲ್ಲಿ ನಿಂತಂಗ ಮನ್ ನಿಂತಂಗ ಒಟ್ಟ ನಿಂದ್ರೋದ್ ಬೇಡ. ಈಗ ಒಟ್ಟ ಒಳಗೆ ತಗೊಂಡ್ ಹೋಗಿ ಕೊಂದ ಬಿಡುನು.
ಏ ಹಂಗ ಕೊಲಂಗಿಲ್ಲಕಿನ ಏನೈತಿ ಆಶೆ ಎಲ್ಲ ತೀರ್ಸ್ಕೊಂಡ ಕೊಲ್ನು.
ಆಕಿ ನಮ್ಮ ನಾಲ್ಕು ಮಂದಿಯಾಗ ಯಾರನ್ನೂ ಮದುವೆ ಆಗಿಲ್ಲ ಆಕಿ. ಇವತ್ತು ಆಸೆ ತೀರ್ಸ್ಕೊಳ್ಳೋದ ತೀರ್ಸ್ಕೊಳ್ಳೋದ.
ಬಿಡೋದ ಬೇಡ.
ನಮಗಂತ ಭಾಳ ಅವಮಾನ ಮಾಡ್ಯಾರ.
ಸಂತಿಗೆ ರೊಕ್ಕ ಹೇಳಿಲ್ಲ ಮಗಳ, ಇನ್ನ ಒಯ್ಯಾಕ ಬಂದಿಲ್ಲ. ಎಲ್ಲಳಕಿ? ರೂಪಾ, ಏನಂತವ ಮಗಳ ನಿನಗ? ಯವ್ವ, ಏನಂತ ಯವ್ವ ನಿನಗ? ಯಪ್ಪ, ಯಾರೇ ಮಾಡ್ರೋ ಯಪ್ಪ ದೇವ್ರೇ. ಮಗಳ, ಏನಂತ ಯವ್ವ? ಹಾ ತಂಗಿ, ಏನಂತ ಯವ್ವ ನಿನಗ?
ಇದಕ್ಕೆಲ್ಲ ಕಾರಣ ಯಾರದಾರಲ್ಲ, ಆ ಮಕ್ಕಳು ಒಟ್ಟ ಬೆಳಂಗಿಲ್ಲ.
ಏ, ಅಲ್ದಾ ನೋಡು.
ಸೌಂಡ್ ಕೇಳ್ಸತ್ತಲ್ಲ, ನಮ್ ರಾಮಪ್ಪ ಅಂತ ದನಿದ.
ಇಷ್ಟ ಕಳತ್ತ ನೀವು.
ಏ ರಾಮಪ್ಪ, ಏ ಏನಾತೋ ರಾಮಪ್ಪ? ಹಾ ಏನಾತ?
ಮಗಳ, ನಮ್ಮ ಮಗಳು ನೋಡ್ರಿ ಸಾವ್ಕಾರ, ಏನ್ ಮಾಡಿಗಾರ ನೋಡ್ರಿ ನಮ್ಮ ಮಗಳು.
ಯಾರ್ ಮಾಡಿರೋ ಇದನ್ನ? ಏ ತಂಗಿ ಏನಾತ?
ಮಗಳ, ಯಾರೇ ಮಾಡಿವ ಹೇಳವ, ಹೇಳವ ಅಂದಿಟ್ಟವ.
ಏನಾತ ಬಾರ, ಏನಾತ?
ಹಾ
ಏ ರೂಪ, ಯಾರ್ ಮಾಡ್ರಿ ಅದನ್ನ?
ಸಾವ್ಕಾರ ಹೇಳುವ,
ಏ ರಾಮಪ್ಪ, ಯಾರ್ ಮಾಡ್ರಿ ರೂಪ ಅದನ್ನ? ಹಾ ಗಪ್ ಗಪ್.
ಹೇಳವ, ನಂಗೆ ಬಿಟ್ಟು ಹೇಳವ.
ಹಾ ಹಾ
ಬಡ್ದಿರ್ಲಿ ಅವ್ರು ಸಾವ್ಕಾರ ಅವತ್ತು.
ಹಾ.
ಹಲೋ ಅಣ್ಣ, ಎಲ್ಲಿದ್ದಿ? ಒಂದ್ ಸ್ವಲ್ಪ ಅರ್ಜೆಂಟ್ ಬಾ ಇಲ್ಲಿ ಪಟ್ನ ಬಾ, ಪಟ್ನ ಬಾ.
ನಮ್ಮಪ್ಪ, ಏನಾತಪ್ಪ?
ನನ್ನ ಮಗಳು ನೋಡ್ರಿ.
ಅಜ್ಜು, ಏನಿದು?
ಅವ್ರ ನೋಡೋಣ ಬಾ, ಸುಳಿ ಮಕ್ಳು ಇದನ್ನ ಮಾಡಿದಾರ.
ಹೌದಾ
ಅವತ್ತೇನ್ ಕಾಡ್ಸತ್ತಿರ್ಲ ಅವ್ರ ನೋಡೋಣ ಇದನ್ನ ಬಾದ. ಯಪ್ಪ, ಎಂತ ಪರಿಸ್ಥಿತಿ ತಂದಿಟ್ರು ಅಣ್ಣ.
ಅಜ್ಜು, ಅವ್ರನ್ನ ಬಿಡೋದು ಬೇಡ ಒಟ್ಟ ಮಕ್ಕಳ.
ಅಣ್ಣ, ಒಟ್ಟ ಆ ಸುಳಿ ಮಕ್ಕಳನ್ನ ಬಿಡುದ್ ಬೇಡ. ಅದೇನ್ ಬೇಕಾದಾಗಲಿ ಆ ಸುಳಿ ಮಕ್ಕಳು ಇಲ್ಲೇ ತಂದ ಇಕ್ಕಿನ ಮುಂದ ಬಡದ ಇಕ್ಕಿನ ಆತ್ಮಶಾಂತಿ ಕೊಡು. ರಾಮಪ್ಪ, ನೀ ಒಟ್ಟ ಇಲ್ಲಿ ಜಾಗ ತೆಗಿಬೇಡ. ಏನ ಅವ್ರು ಕರ್ಕೊಂಬಂದ್ ಇಲ್ಲೇ ಕೊಲ್ತೀವಿ ಸುಳಿ ಮಕ್ಕಳು.
ತಮ್ಮ, ಅವ್ರು ಎಲ್ಲಾರಿ ಮಕ್ಕಳನ್ನ ಒದ್ದೆ ಹೇಳ್ಕೊಂಡ್ ನಡಿ.
ಒಟ್ಟ ನಡಿಯಣ.
ಅಜ್ಜು, ಇವ್ರನ್ನ ಹಂಗಿಂಗ ಕೊಲ್ಲೋದು ಬೇಡ, ನರಳಾಡಿ ನರಳಾಡಿ ಸಾಯ್ಬೇಕು.
ಅಣ್ಣ, ಅದಕ್ಕೆ ಅಂಜಬೇಡಿ, ಅದಕ್ಕೊಂದ್ ವ್ಯವಸ್ಥೆ ಮಾಡ್ಕೊಂಡ್ ಈ ವಿಷಯ ಇವ್ರ ಬಾಯಾಗ ಒಂದೊಂದ್ ಗುಟಕ್ ಹಾಕಿದೈತಿ. ಈ ನನ್ನ ಮಕ್ಕಳ ಆಕಿನ ಮುಂದೆ ನಳ ನಳ ಸಾಯ್ತಾರ ಮತ್ತ.
ಇವ್ರನ್ನ ಸಾಯಿಸಿ ನಾವ ಜೈಲಿಗೆ ಹೋಗಿ ಶರಣಾಗ್ತೀವಿ.
ಹಾ, ನಾವ ಜೈಲ್ಗೆ ಹೋಗಿ ಪರವಾಗಿಲ್ಲ ಕರೆ, ಈ ನನ್ನ ಮಕ್ಕಳಿಗೆ ಒಟ್ಟ ಶಿಕ್ಷೆ ಆಗಬೇಕು ಇವತ್ತು.
ರೂಪಾ, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕದಿತ್ತ ಅನ್ಕೊಂಡೆ ಈಗ. ನೀನ್ ಇನ್ನೊಂದ್ ಜನ್ಮ ಏನಾರ ಇದ್ರ ಚೆನ್ನಾಗಿ ಹುಟ್ಬೇಡವ, ಚೆನ್ನಾಗಿ ಹುಟ್ಬೇಡ.
ನಮಸ್ಕಾರ ಎಲ್ಲರಿಗೂ. ಈ ಥರ ದುಷ್ಟ ಮನಸ್ಥಿತಿಯಿಂದ ಹೆಣ್ಣಿನ ಜೀವನದಲ್ಲಿ ಆಟ ಆಡ್ತಾ ಇರುವಂಥ ಕೆಲವರಿಗೆ ಈ ಮಾತು. ಒಂದು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋಕ್ಕೂ ಮುಂಚೆನೇ ನಿಮಗೆ ನೀವೇ ಕೇಳ್ಕೊಂಡ್ಬಿಟ್ರಿ, ನನಗೆ ಜನ್ಮ ನೀಡಿದವಳು ಹೆಣ್ಣು, ನನ್ನನ್ನು ಚಿಕ್ಕವನಿಂದ ದೊಡ್ಡವನು ಮಾಡಿದವಳು ಹೆಣ್ಣು, ಅಷ್ಟೇ ಯಾಕೆ ನನ್ನ ಜೀವನದುದ್ದಕ್ಕೂ ಮಡದಿಯಾಗಿ ಎಲ್ಲ ಕಷ್ಟ ಸುಖದಲ್ಲೂ ಭಾಗಿಯಾಗುವವಳು ಹೆಣ್ಣು. ಈ ರೀತಿ ತಾಯಿಯಾಗಿ, ಮಡದಿಯಾಗಿ, ಮಗಳಾಗಿ ಈ ಗಂಡು ಕುಲಕ್ಕೆ ಪ್ರೀತಿ, ಮಮತೆ, ವಾತ್ಸಲ್ಯ ಎಲ್ಲಾನು ತುಂಬೋಳು ಒಂದು ಹೆಣ್ಣು. ಆದರೆ ಹೆಣ್ಣಿಗೆ ಈ ಸಮಾಜದಲ್ಲಿ ಇಂತಹ ಕೃತ್ಯಗಳು ಕೊನೆಯಾಗಬಹುದು ಅನ್ನೋದಕ್ಕಿಂತ ಕೊನೆ ಆಗುತ್ತಾ ಅನ್ನೋ ಪ್ರಶ್ನೆ ತುಂಬ ಕಾಡ್ತಾ ಇದೆ. ಈ ಮೆಸೇಜ್ ನಿಮಗಿಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ತೋರಿಸೋ ಈ ಪ್ರೀತಿ ಪ್ರೋತ್ಸಾಹನೇ ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಒಂದು ಹುಮ್ಮಸ್ಸು ತುಂಬುತ್ತೆ. ಧನ್ಯವಾದಗಳು.